ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಹೇಗಿದ್ರು ಇಲ್ಲಿ ಏನು ಕಾಂಗ್ರೆಸ್ ಸಮಾವೇಶ ಏನು ನಡೀತಾ ಇತ್ತು ಅಥವಾ ಗಾಂಧಿ ಸಮಾವೇಶ, ಸೊ ಗಾಂಧಿ ಭಾರತ ಸಮಾವೇಶ ವೇದಿಕೆಯಲ್ಲೇ ಒಂದು ನಮನ ಸಲ್ಲಿಸುವಂತ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಶ್ರದ್ಧಾಂಜಲಿಗೂ ಮುನ್ನ ಅವರ ಸಾಧನೆಯ ಒಂದು ವಿಡಿಯೋ ಪ್ರದರ್ಶನ ಮಾಡುವಂತ ಪ್ರಕ್ರಿಯೆ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೌನಿ ಎಲ್ಲ ಎಕ್ಸಾಕ್ಟ್ಲಿ ಇಲ್ಲಿ ವಿರೋಧಿಗಳು ಯಾವಾಗಲೂ ಅವರನ್ನ ಮೌನಿ ಅನ್ನುವಂಥ ರೀತಿಯಾಗಿ ಅವರನ್ನ ಟೀಕೆ ಮಾಡ್ತಾ ಇದ್ದದ್ದುಂಟು, ವಿರೋಧ ಪಕ್ಷಗಳು, ವಿಪಕ್ಷಗಳು. ಬಟ್ ಅವರೊಬ್ಬ ಮೌನಿ ಅಲ್ಲ, ಅದೊಂದು ಜ್ಞಾನಿ ಅವರು. ಅದನ್ನ ಈಗ ಆ ಒಂದು ಟೈಟಲ್ ಮೇಲೆ ಅಥವಾ ಆ ಒಂದು ಪ್ರಸ್ತಾಪದ ಆಧಾರದ ಮೇಲೆನೆ ಒಂದು ವಿಡಿಯೋ ಅಲ್ಲಿ ಪ್ರಸಾರ ಮಾಡುವಂತ ನಿಟ್ಟಿನಲ್ಲಿ ವ್ಯವಸ್ಥೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಮುಖೇನವಾಗಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಗ್ತಾ ಇದೆ ಬೆಳಗಾವಿಯಲ್ಲಿ. ಈಗ ಬೆಳಗಾವಿಯಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ಏನು ಗಾಂಧಿ ಭಾರತ ಸಮಾವೇಶ ಇತ್ತು. ಅದರಂತೆ AICCI ಈ ಸಮಾವೇಶದಲ್ಲಿ ನಿನ್ನೆಯನ್ನು ಕೂಡ AICCಗೆ ಸಂಬಂಧಪಟ್ಟಾಗಿನ ಬಹಳಷ್ಟು ಮಂದಿ ನಾಯಕರುಗಳು ಬಂದು ಭಾಗಿಯಾಗಿದ್ರು. ಇವತ್ತು ಅದು ಮುಂದುವರಿಬೇಕಾಗಿತ್ತು. ಆದರೆ ಮನಮೋಹನ್ ಸಿಂಗ್ ಅವರನ್ನು ನಾವು ಕಳೆದುಕೊಂಡಿರುವಂತಹ ಕಾರಣಕ್ಕಾಗಿ ಇವತ್ತಿನ ಕಾರ್ಯಕ್ರಮವನ್ನು ಮೊಟಕುಗೊಳಿಸಲಾಗಿದೆ. ಹಾಗಂತ ಶ್ರದ್ಧಾಂಜಲಿ ಸಲ್ಲಿಸುವಂತ ನಿಟ್ಟಿನಲ್ಲಿ ಆ ವೇದಿಕೆಯನ್ನು ಬಳಸ್ಕೊಳ್ಳಲಾಗ್ತಾ ಇದೆ ಕೂಡ. ಹಾಗಾಗಿ ನಾವು ನೋಡ್ತಾ ಇದೀವಲ್ಲ, ಹಿಂದೆ ಇರುವಂತಹ ಡಿಜಿಟಲ್ ವಾಲ್ ಏನಿದೆ ಅಲ್ಲಿ ಮನಮೋಹನ್ ಸಿಂಗ್ ಅವರ ಭಾವಚಿತ್ರ, ಅವ್ರಿಗೆ ಸಂಬಂಧಪಟ್ಟಾಗಿನ ಕೆಲ ವಿಡಿಯೋಗಳು ಈಗ ಪ್ರಸಾರ ಆಗುತ್ತೆ ಅನ್ನುವಂಥದ್ದು ತಿಳಿದು ಬರ್ತಾ ಇರುವಂತಹ ಸಂಗತಿ. ಮತ್ತೊಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಅಮಿತ್ ಶಾ ಜೊತೆಗೆ JP Nadda ಸೇರಿದಂಗೆ ಬಹಳಷ್ಟು ಬಿಜೆಪಿಯ ನಾಯಕರುಗಳು ಬೆಳಗ್ಗೆನೆ ಹೋಗಿ ಅವರ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ, ಮನಮೋಹನ್ ಸಿಂಗ್ ಅವರ ಅಂತಿಮ ದರ್ಶನವನ್ನ. ಅದಾದ ನಂತರ ಅವರು ನೆನಪಿಸ್ಕೊಂಡಿದ್ದಾರೆ ಕೂಡ. ಏನ್ ಹೇಳಿದ್ರು ಪ್ರಧಾನಿ, ಅದನ್ನ ನೀವು ಈಗ ತಾನೇ ನೋಡಿದ್ರಿ. ಅವರೊಬ್ಬ ದೊಡ್ಡ ಆರ್ಥಿಕ ತಜ್ಞ, ಅವರಿಂದ ದೇಶಕ್ಕೆ ಏನು ಅನುಕೂಲ ಆಗಿದೆ ಅನ್ನುವಂತ ಪ್ರಧಾನಿ ಹೇಳಿದ್ರು. CM ಕೂಡ ಮಾತನಾಡಿದ್ದಾರೆ, ಅಂದ್ರೆ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು ಬನ್ನಿ ಕೇಳೋಣ.
ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಿನ್ನೆ ರಾತ್ರಿ ನಿಧನರಾಗಿದ್ದಾರೆ. ಅವರಿಗೆ 92 ವರ್ಷಗಳಾಗಿವೆ. ಒಂದು ರೀತಿ ಪವಾಡ ಆದ ರೀತಿಯಲ್ಲಿ ಅವರನ್ನು ಬದುಕನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ಪಾಕಿಸ್ತಾನ ಇದೆಯಲ್ಲ, ಅಲ್ಲಿ ಒಂದು ಕುಗ್ರಾಮದಲ್ಲಿ ಜನಿಸಿದವರು. ಅಲ್ಲಿಂದ ದೇಶದ ಒಬ್ಬ ಖ್ಯಾತ ಪ್ರಸಿದ್ಧ ಅರ್ಥಶಾಸ್ತ್ರಜ್ಞರಾಗ್ತಾರೆ. ಜಗತ್ತಿನಲ್ಲೇ ಒಬ್ಬರು ಶ್ರೇಷ್ಠ ಅರ್ಥಶಾಸ್ತ್ರಜ್ಞರವರು. ಗೌರವ, ರಾಜಕೀಯದಲ್ಲಿ ಗೌರವದಿಂದ ಬದುಕ್ತಂಥ ವ್ಯಕ್ತಿ. ಅಂಥ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಸಾವಿನಿಂದ ಭಾರತ ದೇಶಕ್ಕೆ ದೊಡ್ಡ ನಷ್ಟ ಆಗಿದೆ.
ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಅವರ ಕುಟುಂಬ ವರ್ಗದವರಿಗೆ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಅವರ ಎಲ್ಲ ಸ್ನೇಹಿತರು, ಅಭಿಮಾನಿಗಳು, ಅವರೆಲ್ಲರಿಗೂ ಕೂಡ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ.